ಅಂದರೆ ಒಬ್ಬರು ಸಹ ಕಲಾವಿದರಾಗಿ, ಒಬ್ಬರು ಹಾಸ್ಯ ಕಲಾವಿದರಾಗಿ, ಆಮೇಲೆ ಒಬ್ಬರು ಹೀರೋ ಆಗಿ ಅತ್ಯದ್ಭುತವಾದ ಕಲಾವಿದರು ನೀವು. ನಿಮ್ಮ ನಿಮ್ಮ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಳ್ಳೋದನ್ನು ಭಾಳ ಖುಷಿ ಆಗ್ತದೆ. And Dhananjay, thank you sir. Actually ಧನುನ್ ಕರೆದಿದ್ದಕ್ಕೆ. ಲಾಸ್ಟ್ ಟೈಮ್ ಭೇಟಾಗಿದ್ದು ಮದುವೆಗೆ ಸರ್. ಮದುವೆ ಆದ್ಮೇಲೆ ಸಿಕ್ಕೇ ಇಲ್ಲ. ಮೊದಲು ಯಾವಾಗಾದ್ರೂ ಫೋನ್ ಮಾಡ್ಬೋದಾಗಿತ್ತು ಸರ್. ಈಗ ಹತ್ತು ಗಂಟೆ ಮೇಲೆ ಫೋನ್ ಮಾಡೋಕ್ಕಾಗಲ್ಲ, ಫೋನ್ ಕನೆಕ್ಟೇ ಆಗಲ್ಲ. ಓ, ನೀವು ಮದುವೆ ಆಗಿರಲ್ಲ, okay, wrong wrong number, sorry. Mostly ಬ್ಯಾಚುಲರಿಗೆ ಗೊತ್ತಾಗ್ತಿದೆ ಅವ್ನ ಸ್ನೇಹಿತ ಮದುವೆ ಆದಾಗ ಹೆಂಗಿರ್ತದೆ ಅಂತ ಅನ್ಕೊಂಡು. ಕನೆಕ್ಟೇ ಆಗಲ್ಲ ಅದು ಹತ್ತು ಗಂಟೆ ಮೇಲೆ. So thank you so much Dhanu for here, for the team. And Priyanka ಅವರೇ, ಮಹಾನಟಿಯಲ್ಲಿ ನೀವು ಅಂದರೆ ನಾವು ಒಂದು ಐದಾರು ಸಿನಿಮಾ ಮಾಡಿ ಎಷ್ಟು ರೀಚ್ ಆಗಿರ್ತೀನಲ್ಲ, ನೀವು ಮಹಾನಟಿಯಿಂದ ಅಷ್ಟು ನಮಗಿಂತ ಡಬಲ್ ಟ್ರಿಪಲ್ ರೀಚ್ ಆಗಿರಿ. ಮನೆ ಮನೆನ ತಲುಪಿಬಿಟ್ಟಿರಿ ನೀವು.